Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಹಿಂದ ಸಮ್ಮೇಳನ ಮಾಡ್ತಾವ್ರಂತ ಮೈಸೂರಲ್ಲಿ ಜನವರಿನಲ್ಲಿ. ನನಗೆ ಅರ್ಥ ಆಗ್ತಾ ಇಲ್ಲಪ್ಪ, ಈ siddaramaiah Congress ಯಾವ ಪಾರ್ಟಿನಪ್ಪ ನೀನು? ಯಾವ ಪಾರ್ಟಿ ನೀವು? Congress ಅನ್ನೋದೇ ಅರ್ಥ ಆಗಿಲ್ವಲ್ರಿ ನಿಮಗೆ. ನಿಮ್ಮನ್ನು ನಾವು ಕರ್ಕೊಂಬಂದ್ವಲ್ಲ Congress ಗೆ. Congress ಸೇ ಅಹಿಂದ, Congress ಸೇ ಅಹಿಂದ. ಯಾಕೆ ನೀವು Congress ಲ್ಲಿ ಇದ್ದವರಲ್ಲ, Congress ಸಿನ ಬೈದವರು ಉದ್ದಕ್ಕೂ. ಒಬ್ಬ Congress ನಾಯಕನ ಕೈಗೆ ಅಥವಾ ಒಬ್ಬ ಕಾರ್ಯಕರ್ತನ ಕೈಗೆ ಭಾಷಣ ಮಾಡುವಂಥ ಅವ್ನು ಮೈಕ್ ಕೊಟ್ಟು ಅವನು ಎಲ್ಲಿಂದ ಶುರು ಮಾಡ್ತಾನೆ? ಹರಿಜನ ಗಿರಿಜನರೇ, ಹಿಂದುಳಿದವರೇ, ಅಲ್ಪಸಂಖ್ಯಾತರೇ, ರೈತರೇ, ಮಹಿಳೆಯರೇ. Congress it self Ahinda. Ahinda ಸಮ್ಮೇಳನ ಮಾಡ್ತಾರಂತೆ, Congress ಬಾಗ್ಲಾಕಿಸ್ತಾರಂತೆ. ಹಾಕ್ಸಪ್ಪ, ನಿಮ್ಗೆ 2 ವರ್ಷ, 7.5 ವರ್ಷ ನಿಮಗೆ ಮುಖ್ಯಮಂತ್ರಿ, 2 ಸಾರಿ ವಿರೋಧ ಪಕ್ಷದ ನಾಯಕ, ಹಣಕಾಸು ಇವೆಲ್ಲ ಆಗಿದ್ದಕ್ಕೆ ನಿಮಗೆ Congress ಕೊಟ್ಟಕ್ಕೆ Congress ನ ಬಾಗ್ಲಾಕ್ಸ್ತೀಯಲ್ಲಪ್ಪ, ನಿನ್ಗೆ ಒಳ್ಳೇದಾಗಲಿ. ನಿಮಗೆ Congress ನೇ ಬಾಗ್ಲಾಕ್ಸ್ತಾ ಇದ್ರೆ siddaramaiah, ಇದು ನಾನು ಹೇಳ್ತಾನೆ ಇದ್ದೀನಿ. ಈ Congress ಯಾರಾದರೂ ಒಬ್ಬ ಮಾತಾಡ್ತಾವ್ರೇನ್ರಿ? Congress ನವರು, ಹಳೆ Congress ನವರು ಒಳಗೇ ಕೊರಗ್ತಾವ್ರೆ, Congress ಹೋಗ್ಬಿಡ್ತಲ್ಲ, Congress ಹೋಗ್ಬಿಡ್ತು. ಎದ್ದು ನಿಂತು ಧೈರ್ಯವಾಗಿ ಮಾತಾಡೋ ಗಂಡಸ್ತನ ಇರೋನು ಯಾವನು ಇರೋರು? ಏನ್ರಿ ಬಂದಿರೋದು ನಿಮಗೆಲ್ಲ? ಎಂತೆಂಥವ್ರು? ಅಯ್ಯೋ, ಮೈಸೂರು ಯಾರು ಸಾಹುಕಾರ ಚೆನ್ನಯ್ಯನವರು, HM ಚನ್ನಬಸಪ್ಪನವರು, ಎಂಥ ಪುಟ್ಟಸ್ವಾಮಿಯವರು, ನಮ್ಮ ನಂಜನಗೂಡಿನ ಇವರು ಶಿವಯ್ಯನವರು, ಎಂತೆಂಥ Congress ನಾಯಕರು ಇಲ್ಲಿದ್ದರು ಅವರು ಮೈಸೂರಲ್ಲಿ. ದೇವರಾಜ್ ಅರಸ್, ದೇವರಾಜ್ ಅರಸ್, ಅಯ್ಯೋ ದೇವ, ಯಾರಿಗೂ ಏನೇನು ಜವಾಬ್ದಾರಿ ಅಂತ ಅಲ್ಲ. Congress ಸಿನ ಋಣ ಇದೆ ನಿಮ್ಮ ಮೇಲೆ. Congress ನಾನು JDS ಅಧ್ಯಕ್ಷ ಆದಾಗಲೇ ಹೇಳಿದೆ, ನಾನು JDS ಅಧ್ಯಕ್ಷ ಆದಾಗಲೇ ನಮ್ಗೆ ಕೇಳಿದ್ರು ಪತ್ರಿಕೆಯವರು, ಜೆಂಡ ಹಿಡ್ಕೊಂಡು ಕೂತಿದ್ದೆ, ಏನು ಸರ್ ನೀವು 40-45 ವರ್ಷ ಅಲ್ಲಿ ಹಿಡ್ಕೊಂಡು ಕೂತಿದ್ದಿಲ್ಲ? ಹೌದಪ್ಪ, Congress ನನ್ನ ತಾಯಿ, ಇಂದಿರಾ ಗಾಂಧಿ ನನ್ನ ತಾಯಿ, ಜೆಂಡರ್ ಇದು ಅಷ್ಟೇ, ಜೆಂಡ ಬದಲಾವಣೆ ಆಗ್ತಿರ್ತದೆ. ಹಾಗೆ ಇವತ್ತು Congress ನ್ನು ಕೂಡ ಕೇಳೋರಿಲ್ಲ, ಹೇಳೋರಿಲ್ಲ. ಆ ಪರಿಸ್ಥಿತಿಗೆ Congress ಆಡಳಿತ ನಡೆಸಿದವ್ರು ಮಾಡ್ತಾರೆ ಅಂದರೆ ಏನ್ರಿ? ಚೇಚೆ, ಇದು ಅವಮಾನ ಆಯಿತು, Congress ಪಾರ್ಟಿಗೆ ಅವಮಾನ ಆಯಿತು. ಹಾಂ, thank you sir. Ahinda ಸಮ್ಮೇಳನ ಮಾಡ್ತಾವ್ರಂತ ಮೈಸೂರಲ್ಲಿ ಜನವರಿನಲ್ಲಿ. ನನಗೆ ಅರ್ಥ ಆಗ್ತಾ ಇಲ್ಲಪ್ಪ, ಈ siddaramaiah Congress ಯಾವ ಪಾರ್ಟಿನಪ್ಪ ನೀನು? ಯಾವ ಪಾರ್ಟಿ ನೀವು? Congress ಅನ್ನೋದೇ ಅರ್ಥ ಆಗಿಲ್ವಲ್ರಿ ನಿಮಗೆ. ನಿಮ್ಮನ್ನು ನಾವು ಕರ್ಕೊಂಬಂದ್ವಲ್ಲ Congress ಗೆ. Congress ಸೇ ಅಹಿಂದ, Congress ಏ ಅಹಿಂದ. ಯಾಕೆ ನೀವು Congress ಲ್ಲಿ ಇದ್ದವರಲ್ಲ, Congress ಇನ ಬೈದವರು ಉದ್ದಕ್ಕೂ. ನೀವು ಒಬ್ಬ Congress ನಾಯಕನ ಕೈಗೆ ಅಥವಾ ಒಬ್ಬ ಕಾರ್ಯಕರ್ತನ ಕೈಗೆ ಭಾಷಣ ಮಾಡುವಂಥ ಅವ್ನು ಮೈಕ್ ಕೊಟ್ಟು ಅವನು ಎಲ್ಲಿಂದ ಶುರು ಮಾಡ್ತಾನೆ? ಹರಿಜನ ಗಿರಿಜನರೇ, ಹಿಂದುಳಿದವರೇ, ಅಲ್ಪಸಂಖ್ಯಾತರೇ, ರೈತರೇ, ಮಹಿಳೆಯರೇ. Congress it self Ahinda. Ahinda ಸಮ್ಮೇಳನ ಮಾಡ್ತಾರೆ ಅಂತ Congress ಬಾಗ್ಲಾಕಿಸ್ತಾರಂತೆ. ಹಾಕ್ಸಪ್ಪ, ನಿಮ್ಗೆ 2 ವರ್ಷ, 7.5 ವರ್ಷ ನಿಮಗೆ ಮುಖ್ಯಮಂತ್ರಿ, 2 ಸಾರಿ ವಿರೋಧ ಪಕ್ಷದ ನಾಯಕ, ಹಣಕಾಸು ಇವೆಲ್ಲ ಆಗಿದ್ದಕ್ಕೆ ನಿಮಗೆ Congress ಕೊಟ್ಟಕ್ಕೆ Congress ನ ಬಾಗ್ಲಾಕ್ಸ್ತೀಯಲ್ಲಪ್ಪ, ನಿನ್ಗೆ ಒಳ್ಳೇದಾಗಲಿ. ನಿಮಗೆ Congress ನೇ ಬಾಗ್ಲಾಕ್ಸ್ತಾ ಇದ್ರೆ siddaramaiah, ಇದು ನಾನು ಹೇಳ್ತಾನೆ ಇದ್ದೀನಿ. ಈ Congress ಯಾರಾದರೂ ಒಬ್ಬ ಮಾತಾಡ್ತಾವ್ರೇನ್ರಿ? Congress ನವರು, ಹಳೆ Congress ನವರು ಒಳಗೇ ಕೊರಗ್ತಾವ್ರೆ, Congress ಹೋಗ್ಬಿಡ್ತಲ್ಲ, Congress ಹೋಗ್ಬಿಡ್ತು. ಎದ್ದು ನಿಂತು ಧೈರ್ಯವಾಗಿ ಮಾತಾಡೋ ಗಂಡಸ್ತನ ಇರೋನು ಯಾವನು ಇರೋರು? ಏನ್ರಿ ಬಂದಿರೋದು ನಿಮಗೆಲ್ಲ? ಎಂತೆಂಥವ್ರು? ಅಯ್ಯೋ, ಮೈಸೂರು ಯಾರು ಸಾಹುಕಾರ ಚೆನ್ನಯ್ಯನವರು, HM ಚನ್ನಬಸಪ್ಪನವರು, ಎಂಥ ಪುಟ್ಟಸ್ವಾಮಿಯವರು, ನಮ್ಮ ನಂಜನಗೂಡಿನ ಇವರು ಶಿವಯ್ಯನವರು, ಎಂತೆಂಥ Congress ನಾಯಕರು ಇಲ್ಲಿದ್ದರು ಅವರು ಮೈಸೂರಲ್ಲಿ. ದೇವರಾಜ್ ಅರಸ್, ದೇವರಾಜ್.